ಓ ಓ ಕರೆಕ್ಟಾಗಿ 50 ಪಿನ್ ಇದೆ, ತೋರಿಸ್ತೀನಿ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಂತೂ ಸೂಪರ್ ಡೂಪರ್ ಆಗಿ ಹೀಲ್ ಆಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸತತವಾಗಿ ಒಂದು 4 ತಿಂಗಳಿಂದ ಆಪರೇಷನ್ಗಳ ಮೇಲೆ ಆಪರೇಷನ್, ಹಾಸ್ಪಿಟಲ್ಲು, ಅದು ಇದು ಅಂತ ಅನ್ಕೊಂಡು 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 ಅನ್ಭವಿಸಿದ್ ಸಾಕಾಯ್ತು. ಕೊನೆಗೂ ನನ್ನ ಕೈ ಆಪರೇಷನ್ ಕೂಡ ಸಕ್ಸಸ್ ಆಗಿತ್ತು. ಅದ್ರ ಬಗ್ಗೆ ನಿಮಗೆ ನಾನು ಹೇಳಿದ್ದೆ, ಆಪರೇಷನ್ ಆಯಿತು ನನ್ನ ಕೈ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಆಪರೇಷನ್ ಆಗಿ 16 ದಿನ ಆಯಿತು ನನಗೆ. ಇವತ್ತು ಕಂಪ್ಲೀಟ್ ಆಗಿ ಹೊಲಿಗೆ ಎಲ್ಲ ಬಿಚ್ತಾರೆ. ಆ್ಯಂಡ್ ನನ್ನ ರೀಲ್ಸ್ನ ನೋಡ್ತಿದ್ರೆ ನಿಮಗೆ ಗೊತ್ತಿರುತ್ತೆ, ಕಂಪ್ಲೀಟ್ ಆಗಿ ಇನ್ಫೆಕ್ಷನ್ಸ್ ಆಗಿ ಬ್ಲಿಸ್ಟರ್ಸ್ ಆಗಿಬಿಟ್ಟಿತ್ತು ನನ್ನ ಕೈಯಲ್ಲಿ. ಸೊ ಅದೆಲ್ಲ ಒಡೆದು ಹಾಕಿದ್ರು ಲಾಸ್ಟ್ ಟೈಮೇನೆ. ಸೊ ಇವಾಗ ಹೆಂಗಾಗಿರುತ್ತೆ, ನೆಕ್ಸ್ಟ್ ಏನು ನನ್ನ ಒಂದು ಪರಿಸ್ಥಿತಿಗಳು, ನೆಕ್ಸ್ಟ್ ಯಾವಾಗ ನಾನು ಬೈಕ್ ರೈಡ್ ಮಾಡ್ಬೋದು, ನಾರ್ಮಲ್ ಲೈಫ್ನ ಯಾವಾಗ ಲೀಡ್ ಮಾಡ್ಬೋದು, ಎಲ್ಲ ಒಂದಷ್ಟು ಪ್ರಶ್ನೆಗಳನ್ನ ಹಾಕೊಂಡು ಹೋಗ್ತಾ ಇದ್ದೀನಿ ಡಾಕ್ಟರ್ ಹತ್ರ. ಇವತ್ತು ಕಂಪ್ಲೀಟ್ ಆಗಿ ಹೊಲಿಗೆಗಳನ್ನ ಬಿಚ್ತಾರೆ. ಹೊಲಿಗೆ ಅಂದರೆ ಪಿನ್ ಹಾಕಿದ್ದಾರೆ, ಸೊಂಟಕ್ಕೂ ಸೇರಿ 50 ಪಿನ್ಗಳು ಹಾಕಿದ್ದಾರೆ. ಇದನ್ನೆಲ್ಲ ರಿಮೂವ್ ಮಾಡಿಸ್ಕೊಂಡು ಇವತ್ತು ಹ್ಯಾಪಿ ಹ್ಯಾಪಿ ಆಗಿ ಮನೆಗೆ ಬರೋಣ. ಪೀಸ್. ನನ್ನ ಕೈ ಸರಿ ಹೋಗ್ತಾ ಇದೆಯಲ್ಲ, ಅದೇ ಖುಷಿ ನನಗೆ. ಸೊ ನೋಡೋಣ ಬನ್ನಿ. ಓ ಹಾರಿಬಲ್ ಆಗಿ ಪೇನ್ ಆಗುತ್ತೆ, ತುಂಬ ನೋವಾಗುತ್ತೆ, but it's okay, let's go. ಇದಿದ್ದಾಗ ನೋವಾಗಲ್ಲ, ತೆಗೆದ ತಕ್ಷಣ ನೋವಾಗುತ್ತೆ ಕೈ.
ಅದು ಅದಕ್ಕೆ ಸಪೋರ್ಟ್ ಆಗಿರುತ್ತಲ್ವಾ ಅದಕ್ಕೆ.
ಅಲ್ವಾ?
ಸ್ಟಿಚಸ್ ಎಲ್ಲ ರಿಮೂವ್ ಆಗಿದೆ.
ಮಾಡಿಲ್ಲ, ಯಾವುದೂ ರಿಮೂವ್ ಆಗಿಲ್ಲ, ಅಂಟ್ಕೊಂಬಿಟ್ಟಿದೆ.
ರಿಮೂವ್ ಆಗಿಲ್ಲ.
ಸ್ವಲ್ಪ ಅದು ಎಲ್ಲೋ ಡಸ್ಟ್ಬಿನ್ ಕೊಡು ಈ ಕಡೆ.
ಇವಾಗ ತಿರುಗಿಸ್ತಾರಪ್ಪ, ಆಗಲ್ಲ ನನಗೆ.
ಇಲ್ಲ, ಏನಾಗಲ್ಲ ಇದು.
ಏನಾಕು? ಹಾ, ಅವ್ರ ಔಟ್ಸೈಡ್ ಡ್ರೆಸ್ಸಿಂಗ್
ಆಯ್ತು ನಾನು
ಔಟ್ಸೈಡ್ ಡ್ರೆಸ್ಸಿಂಗ್ ಮಾಡ್ತಾರೆ. ಅವರು ಡ್ರೆಸ್ಸಿಂಗ್ ರೋಡ್ ಬಿಟ್ಟಿದ್ದಾರೆ.
ಓಹೋ ಓ
ನೋಡಿ, ನಿಮ್ಮ ಬ್ಲಸ್ಟರ್ಸ್ ಎಲ್ಲ. ಅದು ಕೊಡು, ಬ್ಲೂ ಸೀಟ್ ಕೊಡು.
ಅಬ್ಬಾ,
ವಾಪಸ್ ಮಾಡಿದ್ರೆ ವಿಡಿಯೋ.
ನೋಡಿ ಇವರೇ ನನ್ನ ಡಾಕ್ಟ್ರು.
ಅಯ್ಯೋ ರೀ, ಮಲ್ಲೇಶ್ವರಂ ಅಲ್ಲಿ ಎಲ್ಲೆಲ್ಲಿ ಹೋದ್ರು ಸ್ವಾತಿಗ್ ಮಾಡಿದ್ರ ಅಂತ
ಓ
ಹುಡ್ಕೊಂಡ್ ಬರ್ತಿದಾರೆ.
ಕೇಳ್ತಾರೆ.
ನೀವು ಫೇಮಸ್ ಮಾಡಿದ್ದೀನಿ, ಬನ್ನಿ ಡಾಕ್ಟರ್, ನಿಮ್ಮ ಕೈಗುಣ ಚೆನ್ನಾಗಿದೆ ಅಂತ.
ಬನ್ನಿ ಸರ್.
ಬಂದೇಳೆ ಪಂಜಾಬಿಂದ.
ಕರೆಕ್ಟಾಗಿ 50 ಪಿನ್ ಇದೆ, ತೋರಿಸ್ತೀನಿ.
ಅದು ಇವಳು ಎಣ್ಸಿಲ್ಲ, ಫಾಲೋವರ್ಸ್ ಎಣ್ಸಿದ್ದಾರೆ ಇಷ್ಟು ಪಿನ್ ಹಾಕಿದ್ದೀರಾ ಅಂತ. ಕೆಲವೊಂದು ಪಿನ್ ಹಂಗೆ ಬಿಟ್ಟಿರ್ತಾರಲ್ಲ, ಅದನ್ನು ಎಣ್ಸಿದ್ದಾರೆ, ಒಂದ್ ಬಿಟ್ಬಿಟ್ಟಿದ್ದೀರಾ ಅಂತ.
ಅದಂಗೆ ಬಿಡ್ಬೇಕು, ಆಮೇಲೆ ತೆಗಿತಾರೆ.
ಅಯ್ಯೋ, ಸ್ಟಿಚ್ ಕೂಡ ಎಷ್ಟು ಗಮನಿಸಿದ್ದಾರೆ ಅಂದ್ರೆ, ಆ ಸ್ಟಿಚ್ ಒಂಚೂರು ಬಿಚ್ಚಿ ಇಲ್ದಿರೋದಕ್ಕೆ ಅಲ್ಲೇ ಇದೆ ನೋಡಿ, ದಾರ ತರ ಅಂತ ತೋರಿಸಿದ್ದಾರೆ.
ನಿತಿನ್, ಟ್ರೂ ಎಡ್ವಿ ಟ್ರೂ ಲ್ಯಾಟ್ರಲ್ ಮಾಡೋಣ.
ಅಮ್ಮ ಅಮ್ಮ.
That's You want all the pins, huh?
ನೋಡ್ಬೇಕು ನಾನು.
ನಾನೇ 32 32 ಪಿನ್ನು ಕೈಯಲ್ಲಿದೆ,
ನಿಮಿಷ.
ಅಮ್ಮ.
32 ಹಲ್ಲು ಬಾಯಲ್ಲಿದೆ ಅಂತ ಮಾಡಿದ್ದೆ. ಅದಕ್ಕೆ ಎಷ್ಟು ತಾನು ಪಿನ್?
Hurt a little. ಮುಗೀತು ಮುಗೀತು. Because you had an allergic reaction to this.
Okay, tape allergy ಅದು.
This, yeah.
ನಂಗೆ ತುಂಬ ಜನ
ಇದಕ್ಕೆ ಅಲರ್ಜಿಕ್ ರಿಯಾಕ್ಷನ್ ಆಗಿದೆ ಅಮ್ಮ.
ಆ ಬ್ಯಾಂಡೇಜಿಂದ ಅಲರ್ಜಿ.
ಫೆವಿಸ್ಟ್ರಿಪ್ಸ್.
ಬ್ಯಾಂಡೇಜ್ ನೀವು ಕಂಪ್ಲೇಂಟ್ ಮಾಡಿ ವಾಪಸ್ ತರಿಸ್ಲೇಬಾರ್ದು ಇಲ್ಲಿಗೆ.
ಇಲ್ಲ, this is the first time we are seeing.
ಹೌದಾ?
It's not very common.
ಇಲ್ಲ, ಅವ್ರು ಹೇಳಿದ್ರು ಬೇರೆಯವ್ರಿಗಾಗಿದೆ ಅಂದ್ರು, 2-3 ಮೆಂಬರ್ಸ್ ಆಗಿದೆ ಅಂದ್ರು.
ಅದಕ್ಕೆ ನಾನು ಇಲ್ಲಿ ತನಕ ಎರಡು ನೋಡಿದ್ದೀನಿ. ಹಾ, ಬರೀ ಬಹಳ ರೇರ್ ಆಕ್ಚುಲಿ.
ಅವಾಗ ಬ್ರಾಂಡೇ ಯೂಸ್ ಮಾಡಬಾರ್ದು ಆಕ್ಚುಲಿ. ಆಕ್ಚುಲಿ ಅವಳ ಬಾಡಿ ಏನ್ ಸೆನ್ಸಿಟಿವ್ ಇಲ್ಲ ಸ್ಕಿನ್ ಹೇಳ್ಬೇಕಂದ್ರೆ, ತುಂಬಾ ರಫ್ ಅಂತ ಟಫ್.
ನನಗೆ ಯಾರೋ ಬದನೆಕಾಯಿ ತಿನ್ಬೇಡ, ಆಲೂಗಡ್ಡೆ ತಿನ್ಬೇಡ, ಅಲರ್ಜಿ ಆಗುತ್ತೆ ಅಂತ. ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅದು ಬ್ಯಾಂಡೇಜ್ ಮೆಡಿಕಲ್ ಟರ್ಮ್ಸ್ ಅಲರ್ಜಿ ಅಂತ.
ಅವ್ರ ಕನ್ಸನ್ನು ಪಾಪ ಬದನೆಕಾಯಿ ತಿಂದ್ರೆ ಇಚಿಂಗ್ ಆಗತ್ತೆ ಅಂತ, ಬಟ್ ಏನು ಇಲ್ಲ, ಇದು ಪ್ಲಾಸ್ಟರ್
ಈಚಿಂಗ್ ಅಲರ್ಜಿ ಆಗುತ್ತೆ.
ಆಹಾ.
ಅಲರ್ಜಿ.
ಓ ಓ ವಾ.
ಮುಗೀತು ಮುಗೀತು. X-ray 2 AP 2 lateral. Okay, ಇದು ಕೊಡು, ಸೆಟ್ ಓಪನ್ ಮಾಡು. ಸೆಟ್ ಸೆಟ್.
ಅಮ್ಮ ಅಮ್ಮ ಅಮ್ಮ.
ನೀವು ಮಾಡ್ಬಿಡ್ತೀನಿ.
ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಅಲ್ಲ,
ನೋಡಿ, ಪಿನ್ನೆಲ್ಲ ಬಿಚ್ಚಿದ್ರು.
ಕೊಡಿ ಕೊಡಿ.
ಸ್ವಲ್ಪ ಬಾಡಿ ರಿಸ್ಕ್ ತಗೋಬೇಕು ಇವಾಗ.
ಅದೇ ಅದು ಭಯ ಪಡಿ ನೋವಿರುತ್ತೆ ಅಂತ ಬಿಡಬಾರ್ದು, ಸುಮ್ಮನೆ ಮಾಡ್ಬೇಕು.
ಹಾ ಹೌದು,
ಆಟೋ ಹತ್ತಕ್ಕೂ ಆಗ್ತಾ ಇರ್ಲಿಲ್ಲ.
ಎಕ್ಸಾಕ್ಟ್ಲಿ.
ಗ್ರ್ಯಾಜುವಲಿ ಹತ್ತಿ ಹತ್ತಿ ನಾನೇ ರೆಡಿ ಮಾಡಿ ಕಾಲು ಫೋಲ್ಡ್ ಆಗ್ತಾ ಇರ್ಲಿಲ್ಲ ಆಟೋಲ್ ಕೂತಾಗ.
ಇವಾಗ ರೆಡಿ ಆಗ್ತಾ ಇದ್ದಾಳೆ.
ಈಗ ಆರಾಮಾಗಿ ಕೂರ್ತೀನಿ.
ಲಿಫ್ಟಲ್ಲೇ ಬಂದ್ವಿ, ಲಿಫ್ಟಲ್ಲೇ ಬರ್ಲಿಲ್ಲ, ನಿಂತಿದ್ವಿ ನೋಡೋಣ ಅಂತ. ನನ್ ಮಕ್ಳು ಬೇಡ ನಡ್ಕೊಂಡು ಹೋಗೋಣ ಬಾಮ್ಮ ಅಂತ.
ನಡ್ಕೊಂಡು ಹೋಗೋದೇ ಬೆಟ್ರು ಅಂತ.
ಸ್ಟೆಪ್ಸ್ ಬೆಸ್ಟ್ ಅಂತ.
ಸ್ವಲ್ಪ ಉರಿಯುತ್ತೆ.
ಉರಿಯುತ್ತ ಈಗ?
ಸ್ವೆಲ್ಲಿಂಗ್ ಇದೆ ಅಲ್ವಾ ಅಲ್ಲಿ?
ಇಲ್ಲಮ್ಮ, ಇಲ್ಲ, ಕಡಿಮೆ ಆಗಿದೆ.
ಇಲ್ವಾ?
ಟ್ಯಾಟುಗೆ ನಿಜವಾಗ್ಲೂ ಏನೂ ಆಗಿರಲ್ವಾ?
ಹ್ಮ್
ಟ್ಯಾಟುಗೆ ನಿಜವಾಗ್ಲೂ ಏನೂ ಆಗಿರಲ್ವಾ?
ಇಲ್ಲ,
ಅಲ್ಲ, ನಾನು ಕೇಳ್ತಿರೋದು in general.
Tattoo is gone.
Gonna?
As in it will be like dark green ತರ ಬರುತ್ತೆ.
ಸ್ವಲ್ಪ ಪ್ಯಾಚಸ್ ಆಗತ್ತೀಗ.
ಹಾ, ಸೂಪರ್ಫಿಷಿಯಲ್ ಲೇಯರ್ ಹೋಗಿರುತ್ತೆ.
Okay okay.
Only the deep layer ಇರುತ್ತಲ್ಲ, ವೇರ್ The pigment ಒಳಗಡೆ ಹೋಗುತ್ತಲ್ಲ, ಅದು ಅದಿರುತ್ತೆ.
ಹಾಂ ಹಾಂ. ಓಕೆ ಓಕೆ, ಮೇಲೆ ಸ್ಕಿನ್ ಮೇಲೆ ಫಸ್ಟ್ ಇದ್ದ ಥರ ಇರಲ್ಲ ಈಗ.
ಫಸ್ಟ್ ಈ ತರ ಇರಲ್ಲ.
ಕ್ಲಾರಿಟಿ ಇಲ್ಲ.
Will get laser later.
clarity ಇಲ್ಲ. ಅಲ್ಲ ಅಲ್ಲ, ಜಸ್ಟ್ ಕೇಳ್ದೆ. ಇಲ್ಲ, it's okay, ಹೋದ್ರೋಯ್ತು, ಈಗ ಹೋದ್ರೋಯ್ತು.
ಇಲ್ಲ ಇಲ್ಲ ಇಲ್ಲ, ನಮಗ್ ಬೇಡ ಬೇಡ, ಈಗ ಕೈ ವಾಸ ಇದ್ರೆ ಸಾಕು.
ಅದೇ ಮತ್ತೆ.
ಇವ್ರಾದ್ರೂ ತಗೊಳ್ಳಿ, ಕ್ಯಾಶ್ ಇದೆ ಈಗ.
ಅಲ್ಲ, ಜಸ್ಟ್ ಕೇಳ್ದೆ, ಕ್ಯೂರಿಯಾಸಿಟಿ ಅಷ್ಟೇ.
ಬಟ್ ಇಲ್ಲ, ಅದು ಫುಲ್ ಡ್ಯಾಮೇಜಸ್ ಆಗಿರತ್ತೆ, ಫೇಸ್ ಎಲ್ಲ ಹೋಯ್ತು ಅವಳ್ದು.
ಹೋಯ್ತಷ್ಟೇ. ಇನ್ನು ಅವಳ ಮಕನೇ ಸ್ಕ್ರ್ಯಾಪ್ ಆಯ್ತು ಈಗ.
ಅವಳ ಮುಖನೇ ಇಲ್ಲ ಇವಾಗ, ಇನ್ನೇನಾರ ಮಾಡ್ಬೇಕಲ್ಲಿ.
ಓಕೆ,
ಇಲ್ಲೆಲ್ಲ ಕಡ್ತಾ ಇದೆ
ಒಂದ್ 2 ವರ್ಷ ಆಗಿದೆ.
ಎಲ್ಲಿ?
ಏನೋ, ಇಲ್ಲಿ ಗುಳ್ಳೆ ಗುಳ್ಳೆ ಆಗಿದೆ ಅಲ್ಲ, ಇಲ್ಲಿ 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 ಈ ಜಾಗದಲ್ಲಿ.
That's why I'm putting this, no? ಅಲ್ಲ ಅಲ್ಲ, ಅಲ್ಲಿ ಸ್ವಲ್ಪ, ಓ ಅಲ್ಲ, because of the allergic reaction only that is.
ಹಾಂ, ತುಂಬ ಕಡ್ತಾ.
Avil ಒಂದು ತಗೋಬೇಕು ಇವತ್ತು.
ಅವಿಲ್ಲ.
I will give you one tablet for the reaction.
okay. heavy Itching ರಾತ್ರಿ ಆದರೆ ಅಪ್ಪ.
ಫೈನಲಿ ಆಯಿತು.
ಎಣಿಸ್ಕೊಟ್ಟವ್ರು ಬಹುಮಾನ.
ನನ್ನ ಕಮೆಂಟಲ್ಲಿ ಎಣ್ಸಿ ಎಣ್ಸಿ ಕಮೆಂಟ್ ಹಾಕ್ತವ್ರಿಗೆ ಧನ್ಯವಾದಗಳು.
ಫುಲ್ ಗ್ಯಾಪ್ ಬಂದಿದೆ ಈಗ.
ಹಾಂ,
ಇಲ್ಲ ಇಲ್ಲ, ನಿಮ್ದೇ
ಇವರೇ ಡಾಕ್ಟರ್.
ಸರ್ಜರಿ ಅನ್ ಭರ್ಜರಿ.
ನಿಮಗೆ ಮಾಡಿದ್ರೆ ನಾನು ಬೇಕಂತ ತೆಗಿತೀನಿ. ಎರಡು ಕಡೆ ಮೂಳೆ ಕಟ್ಟಾಗಿದೆ, ಈ ಲೆಫ್ಟ್ ರೈಟ್.
ಲೆಫ್ಟ್ ರೈಟಲ್ಲಿ ಪಾರ್ಟ್, ಎರಡು ಪಾರ್ಟ್ ಅದು, ಒಂದು ರೇಡಿಯಸ್ಸು ಒಂದು ಅಲ್ನ.
Guys, so back to home. But ನಾನು ಅನ್ಕೊಂಡೆ ಇದನ್ನೆಲ್ಲ ತೆಗಿತಾರೆ ಇವತ್ತು ಅಂತ ಹೇಳ್ಬಿಟ್ಟು, ಎತ್ತಗಾಲ ಗುರು ನೋವು. ಪಿನ್ ಮಾತ್ರ ತೆಗೆದ್ರು. ಮತ್ತೆ ಅದು ಪಸ್ ಥರ ಆಗಿತ್ತಲ್ಲ, ಬ್ಲಿಸ್ಟರ್ ಅಂತ ಹೇಳ್ತಾರೆ, ಅದು ನೀರ್ಗುಳ್ಳೆ ಥರ ಅಷ್ಟೇ, ಪಸ್ಸು ಅಲ್ಲ, ಅದು ನೀರ್ಗುಳ್ಳೆ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಮೂಳೆ ಎಕ್ಸ್ರೇ ಎಲ್ಲ ತೆಗೆದ್ರು ಇವತ್ತು, ಕೂಡಿದೆಯಾ ಏನು ಅಂತ ಚೆಕ್ ಮಾಡೋಕ್ಕೆ. ನಿಮಗೆಲ್ಲ ತೋರಿಸ್ದೆ ನೋಡಿ ನಾನು ಹೆಂಗೆ ಹೆಂಗೆ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಇವಾಗ ಕೂಡ್ಕೋತಾ ಇದೆಯಂತೆ. ಸೊ ಕೂಡ್ಕೋಬೇಕಂದ್ರೆ ಇನ್ನೊಂದು 2 ವೀಕ್ಸು ಇದನ್ನು ಹಾಕೋಬೇಕು, ಮೂಳೆ ಕೂಡ್ಕೋಬೇಕದು ಅಂತ ಹೇಳಿದ್ರು. ಯಾಕಂದರೆ ಈ ಸೊಂಟದಿಂದ ಮೂಳೆ ಕಿತ್ತಿದ್ದಾರೆ ನನಗೆ, ಸೊಂಟನೂ ನೋವು, ಕೈ ನೋವು ಎಲ್ಲ ನೋವ್ತಾ ಇದೆ. ಸೊ ಅದಕ್ಕೆ ಇನ್ನೊಂದು 2 ವೀಕ್ಸ್ ಹಾಗೆ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಆದಮೇಲೆ ಫಿಸಿಯೋಥೆರಪಿ ಶುರು ಮಾಡ್ತಾರೆ. ಲಿಟ್ರಲಿ ಕೈನ ಹೆಂಗೆ ಹೆಂಗೆ ತಿರುಗಿಸ್ತಾರೆ ಅಂದರೆ, ನಿಮ್ಮ ಮುಂದೆ ನಾನು ಸ್ಟ್ರಾಂಗಾಗಿ ಬಂದು ಮಾತಾಡ್ಬೋದು, ಬಟ್ ಅದೇ ಒಳಗಡೆ ಕರ್ಕೊಂಡು ಹೋದಾಗ ಎಷ್ಟು ಅಳ್ತೀನಿ ಅಂದರೆ ಸಿಕ್ಕಾಪಟ್ಟೆ ನೋವಾಗುತ್ತೆ. ಒಂದೊಂದು ಮೂಳೆನೂ ನೋವಾಗುತ್ತೆ ನನಗೆ. ಬೇಡಪ್ಪ ಯಾರಿಗೂ ಇಂಥದ್ದು ಫ್ರ್ಯಾಕ್ಚರ್ ಆದರೆ ಎಷ್ಟು ನೋವು, ಎಷ್ಟು ಇದು, ಸಿಕ್ಕಾಪಟ್ಟೆ ಹಾರಿಬಲ್ ಎಕ್ಸ್ಪೀರಿಯನ್ಸು. ಜಾನ್ವರಿ ಒಳಗಡೆ ಫೈನಲಿ ನನ್ನ ಕೈಯೆಲ್ಲ ರೆಡಿ ಆಗುತ್ತೆ. ಮತ್ತು ಫಿಸಿಯೋಥೆರಪಿ ಮಾಡಿಸ್ತಾರೆ, ಕೈ ತಿರುಗಬೇಕಲ್ಲ. ಸೊ ಇವಾಗ ನೆಕ್ಸ್ಟ್ ಇನ್ನೊಂದು ಚಾಲೆಂಜ್ ಇದೆ ನನಗೆ. ಆ್ಯಂಡ್ ಗಾಡಿ ಓಡಿಸೋದ್ರ ಬಗ್ಗೆ ಕೇಳಿದೆ, ಡಾಕ್ಟ್ರು ಬೈದರು ಏಯ್ ಅಂದರು. ನಾನು ಸುಮ್ಮನೆ ಹಂಗೆ ಹಂಗೆ ಸುಮ್ಮನೆ ಹೇಳಿ ಡಾಕ್ಟರ್ ನನ್ನ ಖುಷಿಗೆ ಅಂದೆ. ಇನ್ನೊಂದು 1.5 ತಿಂಗಳಿಂದ 2 ತಿಂಗಳಾಗಲಿ, ಆಮೇಲೆ ನೀನು ಆ್ಯಕ್ಟಿವಾಗಿ ಓಡಿಸು ಫಸ್ಟು ಅಂತ ಹೇಳಿದ್ರು. Because ಇವಾಗ ಕೈಯಲ್ಲಿ ಶಕ್ತಿ ಇಲ್ಲ ನನಗೆ. ಆ್ಯಂಡ್ ಇವಾಗ ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಅಂದರೆ, ಕೈ ಗ್ರ್ಯಾಜುವಲಿ ತಿರುಗ್ತಾ ಇದೆ. ಸರ್ಜರಿ ಎಲ್ಲ ಸಕ್ಸಸ್ ಆಗಿದೆ, ಬಟ್ ಏನಂದರೆ ನಾನು ಎಫರ್ಟ್ ಹಾಕಬೇಕು. ಇನ್ನು ಏನಿದ್ರು ಇಷ್ಟು ದಿನ ಡಾಕ್ಟರ್ ಎಫರ್ಟು, ಫಿಸಿಯೋಥೆರಪಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಸ್ವಂತ ಎಫರ್ಟ್ಸ್ ಇರುತ್ತೆ. ಅದು ತುಂಬಾ ಕಷ್ಟಕರ ಆ್ಯಂಡ್ ನನಗೆ ತುಂಬ ಚಾಲೆಂಜಿಂಗು. ಯಾಕಂದರೆ ಎಕ್ಸಸೈಸ್ ಮಾಡ್ತಾನೆ ಇರಬೇಕು ಕಂಟಿನ್ಯೂಸ್ ಆಗಿ. ಯಾಕಂದರೆ ಜಾಮ್ ಆಗಿರುತ್ತೆ ಬೋನ್ಸ್ ಎಲ್ಲ, ಎಲ್ಲ ಅಲ್ಲಲ್ಲೇ ಇರುತ್ತಲ್ಲ, ಟೈಟ್ ಆಗಿರುತ್ತೆ ಮಸಲ್ಸ್ ಎಲ್ಲ ಲೂಸ್ ಮಾಡಿಕೊಂಡು ನಾನು ರೆಡಿ ಆಗೋದಕ್ಕೆ ನನ್ನ ಪ್ರಕಾರ ಫೆಬ್ರವರಿ ಪೂರ್ತಿ ತಿಂಗಳು ನಾನು ತೊಗೊತೀನಿ ಅವಕಾಶನ. Because ಒಂದು ಏನಂದರೆ ಈಗ ನಾನು ಆ ಟ್ರಿಪ್ಪು ರೈಡು ಅದು ಇದು ಅಂತೆಲ್ಲ ಅಂದ್ಕೊಂಡ್ರೆ ರಿಕವರಿ ಆಗೋಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ. ಈಗ ಬಾಡಿಗೆ ಕಂಪ್ಲೀಟ್ ರೆಸ್ಟ್ ಕೊಡಬೇಕು, because ಅಷ್ಟೊಂದು ಶಕ್ತಿ ಇಲ್ಲ ನನ್ನ ಮೈಯಲ್ಲಿ. ಈಗಲೂ ಸ್ವಲ್ಪ ಅಲ್ಲಾಡ್ತೀನಿ ಮತ್ತು ಸುಸ್ತಾಗುತ್ತೆ, ಅದೆಲ್ಲ ಆಗ್ತಾಯಿದೆ. ಸೊ I think bike ride ಇನ್ನೂ ಸ್ವಲ್ಪ ಕಾಲಾವಕಾಶ ಇನ್ನೊಂದು 6ರಿಂದ 7 ತಿಂಗಳು ಅಫ್ಕೋರ್ಸ್ ನಾನು ತೊಗೊತೀನಿ ಬೈಕ್ ರೈಡ್ ಮಾಡೋಕ್ಕೆ. ಸ್ವಲ್ಪ ಕಷ್ಟ ಇದೆ ನನಗೂ ಫಿಸಿಕಲಿ, because ಸೊಂಟದಲ್ಲಿ ಮೂಳೆ ಕಿತ್ತಿದ್ದಾರೆ, ಈ ಕಡೆ ಕಾಲು ಇಂಜುರಿ, ಈ ಕಡೆ ಕೈ injury, multiple injuries, multiple surgeries. So surgery ಅಂತೂ ಇಲ್ಲಿಗೆ ಮುಕ್ತಾಯ ಆಗಿದೆ, ಬಟ್ ಏನಂದರೆ ರಿಕವರಿ ಟೈಮ್ ತೊಗೋಬೇಕು. ಇವಾಗ ರಿಕವರಿ ಮಾಡ್ಕೊಂಡಿಲ್ಲ ಅಂದರೆ ಮುಂದೆ ಫ್ಯೂಚರ್ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಕಾಂಪ್ರಾಗೋಣ ಲೈಫಲ್ಲಿ, ಸ್ವಲ್ಪ ದಿನ ಬ್ರೇಕ್ ತೊಗೊತಾ ಇದ್ದೀನಿ.
ತುಂಬ ಬೇಜಾರಾಗುತ್ತೆ, ಬಟ್ ಸ್ಟಿಲ್ ಲೈಫ್ ಅಲ್ವಾ, ನನ್ನ ಲೈಫ್ ನಡಿಬೇಕು ಮುಂದಕ್ಕೆ ಅಂದರೆ ಈಗ ಸ್ಟ್ರಾಂಗ್ ಆಗಿರಬೇಕು. ಆ್ಯಂಡ್ ಭೀಮೊಂದು ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗಿದೆ. ಮನೆಗೆ ಬಹುಶಃ ಮುಂದಿನ ವಾರ ಬರ್ತಾನೆ, ಅವನು ಕಂಪ್ಲೀಟ್ ಆಯಿತು, ಅವನು ಮನೆಗೆ ಬಂದ್ಬಿಡ್ತಾನೆ ಅಷ್ಟೊಂದು ನನ್ನ ಕೈ ಸರಿ ಹೋಗಿರುತ್ತೆ. ಸೊ ಕೈ ಸರಿ ಹೋಗಿದೆ ಅಂದರೆ ಸ್ವಲ್ಪ ಮೂಳೆಗೆ ಫ್ರ್ಯಾಕ್ಚರ್ ಅಲ್ವಾ, ಸೊ ಟೈಮ್ ತೊಗೊಳುತ್ತೆ ಕೂಡ್ಕೊಳ್ಳೋಕ್ಕೆ. ಸೊ ಇಷ್ಟು ಅಪ್ಡೇಟ್ಸು. ತುಂಬ ಪೇನ್ಫುಲ್ ಜರ್ನಿನ ಚಾಲೆಂಜಾಗಿ ಅಕ್ಸೆಪ್ಟ್ ಮಾಡಿದ್ದೀನಿ. ಹೇಳ್ತಾರಲ್ಲ, ನೋವು ಕೊಡೋರಿಗೆ ನೋವು ಕೊಡ್ತಾರೆ ಅಂತ, ಅದೇ ಥರ ಆಗಿದೆ ನನ್ನ ಪರಿಸ್ಥಿತಿ. ತುಂಬ ನೋವು ತೊಗೊತಾ ಇದ್ದೀನಿ, ತುಂಬ ನೋವು ತಿಂತಾ ಇದ್ದೀನಿ ಲೈಫಲ್ಲಿ. It's okay. ಇವತ್ತಿನ ಈ ನೋವೆಲ್ಲ ನಾಳೆ ದಿನ ನನಗೊಂದು ಒಳ್ಳೆ ಸ್ಥಾನ ಕೊಡುತ್ತೆ, ಒಂದೊಳ್ಳೆ ಗುಡ್ ಡೇಸ್ ಬರುತ್ತೆ ಅಂತ ನಂಬ್ತೀನಿ ಅಷ್ಟೇ ನಾನು. ಸೊ ನಿಮ್ಮೆಲ್ಲರ ಸಪೋರ್ಟ್ಗೆ thank you so much, ನಿಮ್ಮೆಲ್ಲರ ಪ್ರೀತಿಗೆ thank you. Next ದಿನ ನಂದು ಕಂಪ್ಲೀಟಾಗಿ ಎಲ್ಲ ಕೈಯೆಲ್ಲ ಬಿಚ್ಚಿದ ಮೇಲೆ ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ ಹೇಳಿ. ಸೊ ಸಿಗೋಣ ಇನ್ನೊಂದು ವಿಡಿಯೋಲಿ. Bye, love you so much, thank you, thank you ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ಗೆ ಆ್ಯಂಡ್ ವಿಶಸ್ಗೆ thank you.